ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆಯಿತು. ಸಂಸದ ಮುನಿಸ್ವಾಮಿ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಧಿಕಾರಿಗಳು ಗ್ರಾಮಸ್ಥರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕಾರ್ಯಕ್ರಮ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ಶಿಬಿರಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನು.
ಯೋಜನೆಯಲ್ಲಿ ಗ್ಯಾಸ್ ಕೊಟ್ಟಿರ್ತಕ್ಕಂಥ ಒಂದು ಆಯುಷ್ಮಾನ್ ಭಾರತ್ ಕಾರ್ಡ್.
ಬಳಿಕ ಮುನಿಸ್ವಾಮಿ, ಆಯುಷ್ಮಾನ್ ಭಾರತ್ ಯೋಜನೆ ಬಡವರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಪಡೆದುಕೊಂಡಿರುವವರು ಉಚಿತ ಚಿಕಿತ್ಸೆ ಪಡೆಯಬಹುದು ಎಂದು ಮಾಹಿತಿ ನೀಡಿದರು.
ಆಯುಷ್ಮಾನ್ ಭಾರತ್ ಕಾರ್ಡ್ ಒಂದಿದ್ರೆ ನಮ್ಮ ಹತ್ರ ನಮ್ಮ ಕುಟುಂಬದವ್ರಿಗೆ ಇಡೀ ಒಂದು ವರ್ಷಕ್ಕೆ 5 ಲಕ್ಷ ರೂಪಾಯಿವರೆಗೂ ಯಾವುದೇ ಹಾಸ್ಪಿಟಲ್ ಹೋದ್ರೂ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಬೆಳಗ್ಗೆ ಆ ಕಾರ್ಡ್ ಒಂದಿದ್ರೆ 5 ಲಕ್ಷ ರೂಪಾಯಿ ದುಡ್ಡೈತೆ.
ಸುಮಾರು ಎಲ್ಲ ಕೋಲಾರ ಜಿಲ್ಲೆ
ಬ್ಯಾಂಕ್ ಆರ್ಥಿಕ ಸಲಹೆಗಾರ ನಾಗೇಂದ್ರ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಒಳಗಡೆ ಇರೋರು 430ಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಇರುತ್ತೆ. ಜೊತೆಗೆ PMJSBY ಅಂತ, ಪ್ರಧಾನ ಮಂತ್ರಿ ಜೀವನ್ ಸುರಕ್ಷಾ ಬಿಮಾ ಯೋಜನೆ ಅಂತ, ಅದು 20 ರೂಪಾಯಿ ಕಟ್ಟುವಂಥದ್ದು ಒಂದು ವರ್ಷಕ್ಕೆ. ಅದು 18ರಿಂದ 70 ವರ್ಷ ವಯೋಮಿತಿ ಇರೋರು ಮಾಡಿಸ್ಕೋಬಹುದು.
ಕೋಲಾರ ಜಿಲ್ಲೆಯ ಎಲ್ಲ
ಆರ್ಬಿಐ ಪ್ರತಿನಿಧಿ ರಾಜೇಶ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜಿಲ್ಲೆಯಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದ್ದು, ಇಲ್ಲಿಯವರೆಗೆ 154 ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಎಲ್ಲ ಯೋಜನೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವುದೇ ಇದರ ಉದ್ದೇಶ ಆಗಿರುತ್ತದೆ. ಅದೇ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ತಲುಪಿಸುವುದಾಗಿರುತ್ತದೆ. ಈ ಒಂದು ಕಾರ್ಯಕ್ರಮದಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ನೀಡಲಾಗುವ ಎಲ್ಲಾ ಯೋಜನೆಗಳನ್ನು ಫಲಾನುಭವಿಗಳು ತಗೊಂಡಿದ್ದಾರೆ.
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹೊನಕೆರೆ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು.
ಆಚರಿಸುತ್ತೇವೆ.
2018ರಲ್ಲಿ ಕೇಂದ್ರ ಸರ್ಕಾರ ಹೀಗೇನೆ ಒಂದು.
ಸೊ ಇದು ಮಂಡ್ಯದಲ್ಲೂ ಅದೇ ರೀತಿ
ಬಳಿಕ ಅರುಣ್ ಕುಮಾರ್, ಗ್ರಾಮೀಣ ಪ್ರದೇಶಗಳ ಪ್ರಗತಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಯೋಜನೆ ಮುಟ್ಟಿಸುವುದೇ ರಥಯಾತ್ರೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ನೀವು ರಿನ್ಯೂವಲ್ ಆಗುತ್ತೋ ಇಲ್ಲ ಅಂತ ಅದ್ರ ಬಗ್ಗೆ ಗೊತ್ತಾ, ಮಾಹಿತಿ ಇದೆಯಾ?
ಸೊ ಇದು ವರ್ಷ ವರ್ಷನೂ ರಿನ್ಯೂವಲ್ ಆಗಬೇಕು. ಮೇ 31ನೇ ತಾರೀಕು ನಿಮ್ಮ ಅಕೌಂಟಲ್ಲಿ ದುಡ್ಡಿತ್ತು ಅಂದ್ರೆ ಆಟೋಮೆಟಿಕ್ ರಿನ್ಯೂವಲ್ ಆಗುತ್ತೆ. ಅಕಸ್ಮಾತ್ ಇಲ್ಲ ಅಂದ್ರೆ ಪಾಲಿಸಿ ಲ್ಯಾಪ್ಸ್ ಆಗೋಗ್ಬಿಡುತ್ತೆ. ಸೊ ನೀವೇನಾದ್ರೂ ಅನ್ಕೊಂಡು ಒಂದು ವರ್ಷ ಈಗ ಫಾರ್ ಎಕ್ಸಾಂಪಲ್ ಈಗ ಏನಾದ್ರು ಮಾಡಿಸ್ಕೊಂಡಿರ್ತೀರಾ ಅನ್ಕೊಂಡ್ರೆ ಜನವರಿ ಮಾಡಿಸಿದ್ರು ನೀವು ಜೂನಲ್ಲೇ ಮಾಡಿಸ್ಬೇಕು, ಮೇ 31ರಲ್ಲಿ ಮತ್ತೆ ಮಾಡಿಸ್ಬೇಕು.
ತಳಿ ಬಂದಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಭಾಗ್ಯ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ಹೊಗೆ ಮುಕ್ತ ಅಡುಗೆ ಮಾಡಲು ನೆರವಾಯಿತು ಎಂದರು.
ರೈತರು ಮಂಡ್ಯ ಡಿಸ್ಟಿಕ್ ಅಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಆದ ರೈತರ ಹೊಲಗದ್ದೆಗಳಲ್ಲಿ ನಾವು ಡೆಮೋ ಮಾಡಿ ತೋರಿಸ್ತೀವಿ, ಈ ತಳಿ ಈ ರೀತಿ ಬಂದಿದೆ ಅಂತ ಹೇಳಿ. ಆವಾಗ ತೋರಿಸಿ ಅದಕ್ಕೆ ಒಂದು ಕ್ಷೇತ್ರೋತ್ಸವ ಅಂತ ಮಾಡ್ತೀವಿ. ಮಾಡಿದಾಗ ಎಲ್ಲರನ್ನು ಕರೆದು ನೋಡಿ ಈ ರೀತಿ ಈ ತಳಿ ಪರ್ಫಾರ್ಮ್ ಮಾಡಿದೆ ಅಂದ್ರೆ ಕೇಳಿದ್ನ ಯಾರು ನಂಬಲ್ಲ, ನೋಡಿದ್ರೆ ಈಸಿಯಾಗಿ ನಂಬ್ತಾರೆ ಅನ್ನೋದು ಇದರ ಉದ್ದೇಶ.
ಮತ್ತೋರ್ವ ಫಲಾನುಭವಿ ಹೇಮಾ, ಉಜ್ವಲ ಯೋಜನೆ ಗ್ರಾಮೀಣ ಮಹಿಳೆಯರಿಗೆ ಸಾಕಷ್ಟು ನೆರವಾಗಿದೆ. ತಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಉಚಿತ ಅಡುಗೆ ಅನಿಲ ಪಡೆದುಕೊಂಡಿರುವುದಾಗಿ ಹೇಳಿದರು.
ಆದರೆ ಸೌದೆ ತಂದು ಅಡುಗೆ ಮಾಡ್ಕೊಂಬಂದು ನಮಗೆ ಭಾಳ ಕಷ್ಟ ಆಯಿತು. ಇವಾಗ ಸಾರು, ಅನ್ನ, ಮುದ್ದೆ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡ್ಕೊಬೋದು. ನಮ್ಮ ಕೆಲ್ಸಕ್ಕೆ ಹೋಗೋಕ್ಕೂ ಬೇಗ ಅಡುಗೆ ಆಗುತ್ತೆ, ಎಲ್ಲನೂ ಮಾಡ್ತಾಯಿದ್ದೀವಿ. ಅದ್ರಲ್ಲಿ ಏನು ನಮಗೇನು ತೊಂದರೆ ಇಲ್ಲ. ಆರೋಗ್ಯ ಚೆನ್ನಾಗಿದೆ, ನಮ್ಗೆ ಆರೋಗ್ಯವೂ ಚೆನ್ನಾಗಿದೆ.